ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Tarun Kannadiga. ಈಗ ಕುಮಾರ ಪರ್ವತ ಚಾರಣ ಭಾಗ 2ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಬರೀ 4 ಕಿಲೋಮೀಟರ್ ಕಂಪ್ಲೀಟ್ ಮಾಡಿದ್ದೆ, ಈಗ ಇನ್ನೂ 8 ಕಿಲೋಮೀಟರ್ ಬಾಕಿ ಇದೆ. ವ್ಯೂ ನೋಡೋಕ್ಕೆ ಬನ್ನಿ, ಕರ್ಕೊಂಡೋಗ್ತೀನಿ. ತುಂಬ ಸಖತ್ತಾಗಿದೆ ಸ್ನೇಹಿತರೆ, ಒಮ್ಮೆ ನೀವೇ ನೋಡುವಂತೆ ಬನ್ನಿ.
ಈಗ ನಾವು ಆ ಬೆಟ್ಟವನ್ನು ಹತ್ತಬೇಕು. ತುಂಬ ಬಿಸಿಲುಂಟು, ಮಳೆ ಅಂತೂ ಇಲ್ಲ. ಆಗಲೇ ಮಳೆ ಬಂತು, ಈಗ ಇಲ್ಲ. ಆ ಚೇರ್ಸ್ ಇದಾವಲ್ಲ, ಅಲ್ಲಿ ನಾವು ಕುತ್ಕೊಂಡು ರೆಸ್ಟ್ ಮಾಡ್ಬೋದು. ಈಗ ಸದ್ಯಕ್ಕೆ ಅಲ್ಲೇ ರೆಸ್ಟ್ ಮಾಡ್ಕೊಂಡೇ ಬಂದಿದ್ದು. ಸಮಯ ಮೀರಿ ಹೋಗ್ತದೆ, ಇನ್ನೂ ಸ್ವಲ್ಪ ಹೊತ್ತು ಕೂತಾರೆ. ಸೊ ಅದರಿಂದ ನಾನು ಈಗ ಹೊರಡ್ತಾ ಇದ್ದೀನಿ. ಇದೇ ಅನ್ಸುತ್ತೆ ದಾರಿ ಫಾರೆಸ್ಟ್ ಆಫೀಸ್. ಅವನ ಅಕ್ಕನ ಫಾರೆಸ್ಟ್ ಆಫೀಸ್ ಇದುವರೆಗೂ ಬರಲೇ ಇಲ್ಲ ಅವರು. ಎಂಥ ಸಾವ ನೋಡಿ, ವ್ಯೂ ನೋಡಿ ಯಾವ ಥರ ಇದೆಯೋ. ಬನ್ನಿ ಥರ ಗಿರಿ ಬನ್ನಿದ ನೋಡಿ, ಇದೆ ಅನ್ಸುತ್ತೆ ಫಾರೆಸ್ಟ್ ಆಫೀಸು. ಜನ ಎಲ್ಲ ಕೂತವ್ರೆ. ಕುಮಾರ ಪರ್ವತಕ್ಕೆ 7 ಕಿಲೋಮೀಟರ್ಸ್.
ಟಿಕೆಟ್.
ಆಗಲ್ಲ, ಅದು ಒಂದು ಜೊತೆ ಬಟ್ಟೆ ನಾಳೆ ಧರ್ಮಸ್ಥಳಕ್ಕೆ ಹೋಗ್ಲಿಕ್ಕೆ.
ಬಟ್ಟೆ ಎಲ್ಲ ಇಟ್ಟಿದ್ರೆ ಇಲ್ಲಿ ಇಟ್ಟು ಹೋಗಿ, ಸುಮ್ಮನೆ ಹೊತ್ಕೊಂಡು ಹೋಗ್ಬೇಡಿ. ರಿಟರ್ನ್ ಈ ಕಡೆ ಇಳಿಯೋರಲ್ಲ ನೀವು.
ಹೌದಾ?
ಮಳೆ ಬಂದ್ರೆ ಕಷ್ಟ.
ಸರಿ, ಎಲ್ಲಿ ಇಡಲಿ?
ರೂಮಲ್ಲಿ ಇಡಿ.
ನಾನು ಅಕ್ಕನ ಲೇಟ್ ಮಾಡಿದೆ. ಈಗ ನನ್ನ ಜೊತೆ ಯಾರೂ ಇಲ್ಲ. ಬೆಳಗ್ಗೆ ಜೊತೆಗೆ ಬಂದಿರೋರು ಎಲ್ಲೋ ಹೋಗ್ಬಿಟ್ರು. ಒಬ್ಬನೇ ಹೋಗ್ತಾ ಇದೀನಿ ನೋಡಿ. ಪೂರ ಕಾಡು, ಎಂತ ಸಹ ಮಾಡೋದು ಯಪ್ಪ ದೇವಡ. ನೋಡಿ ನೋಡಿ, ಎಲ್ಲ ಬರೀ ಕಾಡು. ಸ್ನೇಹಿತರೆ, ನನಗಂತೂ ಸೈಕ್ ಆಗೋಯ್ತು ಅಪ್ಪ. ಸುಸ್ತಾಗಿ ತಲೆ ಕೆಟ್ಟೋಗಿ ಕುತ್ಕೊಬಿಟ್ಟಿದ್ದೀನಿ. ಏನು ಮಾಡ್ಬೇಕನ್ನೋ ಗೊತ್ತಿಲ್ಲ. ಇನ್ನು 7 ಕಿಲೋಮೀಟ್ರ್ ಹೋಗ್ಬೇಕಂತೆ. ಅದು ಯಾವಾಗ ಕವರ್ ಮಾಡಬೇಕು ಗೊತ್ತಿಲ್ಲ. ಅದರಲ್ಲಿ 500 ರೂಪಾಯಿ ಬೇರೆ ಡೆಪಾಸಿಟ್ ಮಾಡ್ಕೊಂಡವ್ರೆ. 6 ಗಂಟೆ ಒಳಗಡೆ ಹೋದರೆ 500 ರೂಪಾಯಿ ಕೊಡ್ತಾರೆ, ಇಲ್ಲ ಅಂದರೆ ಅದನ್ನು ನಾ ಸ್ವಾಹ ಮಾಡ್ತಾರೆ. ಈಗ ಏನು ಮಾಡೋದೋ ಗೊತ್ತಾಗ್ತಿಲ್ಲ. ಕಾಲು ಬೇರೆ ಹಿಡ್ಕೊಬಿಟ್ಟಿತ್ತು, ಅಲ್ಲಿ ಬಿದ್ದೋಗಿದ್ದೆ. ಈಗ ಹೋಗ್ತಿದ್ದೀನಿ. ಕೆಳಗಡೆ ಬಿದ್ದರೆ ಪಾತಾಳ. ಈ ಥರ ಟ್ರಕ್ ನಾನು ಅಲ್ಲಿ ನೋಡೇ ಇಲ್ಲ ಗುರು. ಯಪ್ಪ, ಕಷ್ಟ ಆಗ್ಬಿಡ್ತದೆ ಗುರು. ಯಾರು ಬೇರೆ ಕಿತ್ಕೊಂಡ್ ಬಂದ್ಬಿಡ್ತದೆ. ಕೂರೋಣ ಅಂದರೆ ಜನ ಎಲ್ಲ ಹೋಗ್ಬಿಟ್ಟವ್ರೆ. ಏನು ಮಾಡೋದು ನೋಡಿ. ನಾವು ವ್ಯೂ ಮಸ್ತ್ ಇದೆ ಮೇಲ್ಗಡೆ, ಬನ್ನಿ ತೋರಿಸ್ತೀನಿ. ಸಾಕಾದ್ರೆ ನೀವು ಒಮ್ಮೆ ಬಂದಾಗ ಸ್ವಲ್ಪ ಲೊಕೇಶನ್ ಬೇರೆ ಚೂಸ್ ಮಾಡ್ಕೊಳ್ಳಿ. ಅಂದರೆ ಸೋಮವಾರಪೇಟೆಯಿಂದ ಸುಬ್ರಹ್ಮಣ್ಯಗೆ ಹತ್ತೋ ಥರ ನೋಡಿ. ನಾನು ಸುಬ್ರಹ್ಮಣ್ಯ ಟು ಸುಬ್ರಹ್ಮಣ್ಯ ಹಾಕ್ಕೊಂಡಿದ್ದೀನಿ. It having very critical.
ನೋಡಿ, ಇಷ್ಟೆಲ್ಲ ದಾಟ್ಕೊಂಡ್ ಬಂದಿದ್ದೀವಿ ಸ್ನೇಹಿತರೆ. ಈಗ ಬರೀ 3 ಕಿಲೋಮೀಟರ್ ಬಾಕಿ. ಅದನ್ನ ಹತ್ತು ಬಿಟ್ರೆ ಪೀಕ್ನ ರೀಚ್ ಆಗ್ತೇವೆ. ಯಪ್ಪ, ಸತ್ಯವಾಗ್ಲು ತುಂಬಾ ಕಠಿಣ ಅಂದ್ರೆ ಕಠಿಣ ಸ್ನೇಹಿತರೆ. ಹೆವಿ ಖರಾಬು ಯಪ್ಪ, ಎಷ್ಟು ಕಷ್ಟ ಇದೆ ಗೊತ್ತಾ? ನಾವು ಬಂಡಾಜಿಗೆ ಹೋಗಿದ್ವಲ್ಲ, ಅದೇ ಬೆಟರ್ ಅನ್ಸುತ್ತೆ. ಅದಕ್ಕೆ ಇನ್ನೊಂದು 2 ಸತಿ ಬೇಕಾದ್ರೂ ಹೋಗ್ಬೋದು. ಅದಕ್ಕಿಂತ ಖರಾಬಾಗಿದೆ ಸ್ನೇಹಿತರೆ. ಅದು ಸೈಗ್ ಆಗ್ಬಿಡ್ತಾ ಇದೆ ನಾನು. ಅಯ್ಯೋ ಅಯ್ಯೋ.
ನಾನೊಬ್ಬನೇ ನಡ್ಕೊಂಡು ಹೋಗ್ತಿದ್ದೆ. ದಾರಿಯಲ್ಲಿ ಒಂದು ಗುಂಪು ಸಿಕ್ತು. ಬನ್ನಿ ಮಾತಾಡುವ, ಏನು ಮಾತಾಡ್ತಾರೋ.
ಮಳೆ ಆದ್ರೂ ಬಂದಿದ್ರೆ ಸರೋಗ್ತಿತ್ತು. ಥು, ಅದು ಬರ್ತಿಲ್ಲ.
ಪರವಾಗಿಲ್ಲ, ಮೋಡ
ಈಗ ಹೋಗ್ತೈತೆ. ಈಗ ಮೇಲ್ಗಡೆ ಹೋದ್ರೆ ಚೆನ್ನಾಗಿರ್ತದೆ. ಬನ್ನಿ ಹೋಗೋಣ.
ಅಲ್ಲ, ಕೆಳಗಿಳಿತೀನಿ ಸ್ವಲ್ಪ.
ಬೈ, ಅವ್ನ್ ಸ್ವಲ್ಪ ಹೆಲ್ಪ್ ಮಾಡು, ಒಂದ್ ಸ್ವಲ್ಪ ನೀರ್ ತುಂಬಿಸ್ಬಿಡೋಗ ಅದ್ರಲ್ಲಿ.
ಗುರು, ಇಲ್ಲೆಲ್ಲ
ಯಾವ್ದಪ್ಪ ಇದು? ಸುಬ್ರಹ್ಮಣ್ಯದಲ್ಲಿ ನೀರು ಕುಡಿಯೋಕೆ ಇಲ್ಲ ಸ್ನೇಹಿತರೆ, ಏನು ಮಾಡೋದು? ಅಯ್ಯೋ, ಎಲ್ಲ ಬಿಡಿ. ತೊಂಬತ್ತೈವತ್ತು. ಸರಿ, ಏನಾದ್ರೂ ಅದಾಗ್ಲಿ, ಕಷ್ಟಪಟ್ಟು ಮೇಲೆ ಹತ್ಬಿಡೋಣ. ತುಂಬ ಕ್ರಿಟಿಕಲ್ ಇದೆ ನನಗಂತೂ. ಅಪ್ಪ, ದಯವಿಟ್ಟು ಯಾರಾದರೂ ಇಲ್ಲಿ ಟ್ರೆಕ್ ಮಾಡ್ತೀನಿ ಅಂದರೆ ದಯವಿಟ್ಟು ಬರೋಕೆ ಹೋಗ್ಬೇಡಿ. ಇದೇ ಕೊನೆ ನೋಡಿ. ಈಗ ಬರ್ತಾ ಇದೆ. ಕೊನೆಗೂ ನಮ್ಮ ಲೊಕೇಶನಲ್ಲಿ ನೋಡಿದ ಮಂಟಪ ಹತ್ತಿರದಲ್ಲಿದೆ. ಈಗ ಆ ಮಂಟಪದ ಹತ್ರ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ನೋಡಿಕೊಂಡು ಇನ್ನೂ ಮೇಲೆ ಹತ್ತಬೇಕು. ಯಪ್ಪ, ನೋಡಿ. ಯಪ್ಪ, ಇನ್ನೂ ಅಲ್ಲಿದೆ ಬ್ರೋ. ಹೆಂಗೆ ಹಿಂಗೆ ಹಂಗ ಅದ ರೀ. ಓ, ನೀರು ಬರ್ತೈತೆ. ಇಲ್ಲಿ ಬಿಟ್ರೆ ಎಲ್ಲೂ ಸಿಗ್ಲಿಲ್ಲ ನೀರು. ಆಹಾ,
ಸ್ನಾನ ಮಾಡ್ಕೊಂಬಿಡೋಣ.
ಇಲ್ಲಿ ಮಾತ್ರ ನೀರು ಸಿಕ್ತು, ಅಲ್ಲೆಲ್ಲ ಕಷ್ಟವಾಗಿತ್ತು. ಇರಿ, ವಾಟರ್ ಬಾಟಲ್ ನೀರು ಇಡುವ. ಆಹಾ, ಸ್ವರ್ಗ ಸ್ವರ್ಗ ಅಂದ್ರೆ ಇದೇನು ಅನ್ಸುತ್ತೆ. ನೀರಂತೂ ಮಸ್ತ್ ಟೇಸ್ಟ್ ಇದೆ. ಬೇಡ್ರ ಸ್ನಾನನೇ ಮಾಡ್ಬೋದು ಸ್ನೇಹಿತರೆ. ಇಲ್ಲಂತೂ ಸೈಕ್ ಇದೆ ನೋಡಿ. ಎನರ್ಜಿ ಬಂತ ಈಗ ಹತ್ತೋದೆ ನೋಡಿ. ದಾರಿ ಪೂರ್ತಿ ಬರೀ ನೀರು. ಸೌಂಡ್ ಸೌಂಡ್ ಕೇಳಿ. ಪುಷ್ಪಗಿರಿ ಪೀಕ್, ಕುಮಾರ ಪರ್ವತ ಪುಷ್ಪಗಿರಿ ಪೀಕ್ 4 ಕಿಲೋಮೀಟರ್ಸ್. ಎಂತ ಸಾವು ಮಾರ, ಇನ್ನ ಎಷ್ಟು ಹತ್ತಬೇಕು? ಹಾ ಹಾ, ಕಷ್ಟ ಉಂಟಲ್ಲ. ಈ ಕಡೆ ಕರೆಕ್ಟಾಗಿ ಹೇಳಿ ಬ್ರೋ. ಓಕೆ ಓಕೆ. ಅಯ್ಯಪ್ಪ, ಮಂಟಪ ಅದು, ಅದೋ ಮಂಟಪ. ಯಾವ ತರ ಇದೆಯಾ? ಪಕ್ಕ ಮಳೆ ಬರೋ ಸಾಧ್ಯತೆ ಇಲ್ಲ. ಆ ಯಪ್ಪ. ಇದೆ ಮಂಟಪ. ಸ್ನೇಹಿತರೆ, ಬೆಳಗ್ಗೆ ಬಂದಿದ್ ನಾಯಿ. ಏಯ್ ಬರಲೇ ಬಾರೇ, ಯಾಕೆ ಹಂಗ್ಸಾಯ್ತೀಯ? ನೋಡು ನೋಡು, ಏಯ್ ಆ ಕಡೆ ತಿರ್ಗ. ನಮ್ಮ ನಾಯಿ ನೋಡ ನೋಡ, ನಮ್ಮ ನಾಯಿ. ಏಯ್ ನಾಯಿ ಜೊತೆ ಟ್ರೆಕ್ಕಿಂಗ್ ಬಂದಿದ್ದೀನಿ.
ನೀವಿದ್ದೀರಾ ನೋಡಿ. ನಾನು ಪಾರ್ಟ್ 1ನಲ್ಲಿ ತುಂಬ ಕಷ್ಟ ಇದೆ ಅಂತ ಹೇಳಿದೆ, ಆದರೆ ಇಷ್ಟು ವ್ಯೂ ಚೆನ್ನಾಗಿದೆ ಅಂತ ಸ್ವರ್ಗನೇ ಅನ್ಸುತ್ತೆ ಸ್ನೇಹಿತರೆ. ನೋಡಿ, ಸ್ವರ್ಗ ಥರ ಕಾಣಿಸ್ತೈತೆ. ಅದರಲ್ಲಿ ಕಷ್ಟ, ಹತ್ಲಿಕ್ಕೆ ಕಷ್ಟ, ಬಟ್ ಹತ್ತಿದ ಮೇಲೆ ಸ್ವರ್ಗವನ್ನೇ ಕಣ್ಣು ಮುಂದೆ ನೋಡ್ದಂಗೆ ಆಗಿದೆ. ನೋಡಿ ಯಾವ ಥರ ವ್ಯೂ ಕಾಣಿಸ್ತಿದೆ ನೋಡಿ ನೀವೇ.
ಅಯ್ಯ, ಎರಡು ನಾಯಿ ನಮ್ಮ ಹುಡುಗರು. ಅಯ್ಯ, ನಿಮ್ಮ ಮನೆ ನಾಯಿ ಅಂತಿಲ್ಲ ಗುರು ಬಿಡು. ಅಲ್ಲ ಹೇಳ್ತಿರೋದು, ಇವರೆಲ್ಲ ಬರ್ತಾರೆ, ನಮ್ಮ ಫ್ರೆಂಡ್ಸ್ ಬರೋದೇ ಇಲ್ಲ ಅಂತಾರಲ್ಲ. ಹಾ, ಸೋಲೋ. ಹಾ, ಇಲ್ಲ ಇಲ್ಲ, ಸೋಲೋ, ಪ್ಯಾಕಿಂಗ್ ಏನಿಲ್ಲ. ಹಾ, ಟ್ರೈನಲ್ಲಿ ಬಂದೆ, ಅಲ್ಲಿಂದ ಬಸ್ ಹತ್ತಿ ನಡ್ಕೊಂಡ್ ಬಂದಿದ್ದು. ಅದಕ್ಕೆ ನನ್ನ ಮಕ್ಕಳಿಗೆ ನಾಯಿಗಳು ತೆಗೆದು ವಿಡಿಯೋ ಹಾಕ್ಬೇಕು ಅವ್ರಿಗೆ. ಇಳಿಯುವಾಗ ಯಾರಾದರೂ ಎತ್ಕೊಂಡು ಹೋಗ್ಬೇಕಷ್ಟೆ.
ನಮ್ ಜೊತೆ ಬಂದಿರೋದು.
ಅಲ್ಲೊಂದಿದೆ ಬ್ರೋ. ಏ ನಾಯಿ, ಬಾ ಹೋಗೋಣ ಮನೆಗೆ. ನಾನ್ ನಾಯಿ ಏನಮ್ಮ ಅಂದಿದ್ದು. ಏ ನಾಯಿ, ಏನಾದ್ರು ಮಾತಾಡೋ, ಒಂದೆರಡು ಮಾತು ಮಾತಾಡೋ. ಹೇಗ್ ಅನ್ಸ್ತಿದೆ ಟ್ರೆಕ್ಕಿಂಗ್ ಮಾಡಿ? ಹೇಗ್ ಅನ್ಸ್ತಿದೆ ಹೇಳಿ. ಓ, ಕೆಳಗಡೆ ಏನು ಕಾಣಲ್ಲ, ಹೋಗಿ. ಹಿಂದ್ಗಡೆ ಎಲ್ಲ ಬರೀ ಫಾಗೆ.
ಹಾಯ್ ಫ್ರೆಂಡ್ಸ್, ಇಲ್ಲಿ ನಮ್ ಗೆಳೆಯ ಇದ್ದಾನೆ ಇವನು. ಇವರು ಯೂಟ್ಯೂಬ್ ಚಾನಲ್ ಮಂಡ್ಯ ರಮೇಶ್ ಅಂತ.
ಏ ನಾಯಿ, ಸರಿಯಾಗ
ಮೇಲ್ ಬಂದಿದ ಗುರು ಇವು.
ಕೆಳಗಡೆ ಹೆಂಗ್ ಹೋಗತ್ತೆ ಅಣ್ಣ? ಪಾಪ ಎರಡು ಬಿಸ್ಕೆಟ್ಗೆ ಬಂದಿರ್ತವೆ. ಅಬ್ಬ, ಫಾಗ್ ನೋಡಿ ಬ್ರೋ, ಯಾವ ತರ ಬರ್ತಾಯಿತ್ತು. ಈ ತರ ವ್ಯೂ ಬೇಕಿತ್ತು. ಆಹಾ. ಸ್ವರ್ಗ ಅಂದ್ರೆ ಇದೇನಾ? ಹೌದಲೇ, ಸ್ವರ್ಗನೇ ಸ್ವರ್ಗ. ಮಳೆ ಸ್ಟಾರ್ಟ್ ಆಗುತ್ತದೆ. ಇಷ್ಟು ಸ್ವರ್ಗ ನೋಡ್ಲಿಕ್ಕೆ. ಯಾವ ಯಾವ ಸಾಂಗ್ ಮಾಡೋಣ ಹೇಳಿ ಬ್ರೋ, ಮಾಡೋಣ. ಬ್ರೋ, ಏನ್ ಬ್ರೋ, ನಾನು ಕಾಣ್ತಾನೆ ಇಲ್ಲ. ಹೌದು, ಇಲ್ಲಿ ನಾಯಿ ಕೂಡ ನೋಡ್ತೈತೆ, ಮತ್ ಮನೇಲಿ ಇರೋರು ನೀವೇ ನೋಡ್ತಿಲ್ಲ. ಆಗ ನೀವು ನಾಯಿ ಹತ್ರ ನಿಂತ್ಕೋಬೇಡಿ, ಈ ಕಡೆ ಬರ್ರಿ. ಸ್ನೇಹಿತರೆ, ಟೈಮ್ ನೋಡಿ 12:13. ಯಾವ ತರ ಇದೆ ನೋಡಿ, ಸಂಜೆ ಆದಂಗಿದೆ. ಈ ತರ ವ್ಯೂನ ಯಾವ್ದಾದ್ರು ಕಂಡಿರ್ತಾರ? ಒಂದ್ ಕಡೆ ಮಳೆ ಬೇರೆ ಬರ್ತುಂಟು. ಅವ ಅವ ಒಟ್ನಲ್ಲಿ ಈಗ ಕ್ರ್ಯಾಕ್ ಬರ್ತಿದೆ ಬ್ರೋ.
ಇದು ಗುರು ಸ್ವರ್ಗ ಅಂದ್ರೆ. ಈಗ ನೋಡಿ ಬ್ರೋ.
ಓ, ಏನ್ ಗುರು ಇವಾಗ.
ವಾವ್.
ಬ್ಯೂಟಿ.
ಓಯ್ ಅಕ್ಕ, ಬಾರಣ. ಅಕ್ಕ ತಂಗಿಯರು ಇಬ್ರು ಪಾಪ ಒಂದು ಕಣ್ ಕೊಟ್ಬಿಟ್ಟಿದೆ ಯಾರಿಗೋ.
ಗುರು, ನಿಂಗೆ ಹೆಂಗ್ ಗೊತ್ತಾಯ್ತು ಗುರು?
ಅದು ನೋಡಿ, ಹೃದಯ ಕೊಡಕ್ ಹೋಗಿ ಕಣ್ ಕೊಟ್ಬಿಟ್ಟಿದೆ. ಏಕಲವ್ಯ, ದ್ರೋಣಾಚಾರ್ಯಗೆ ಕೊಡೋದು ಏಕಲವ್ಯ. ಆ ತರ ಪ್ರಿಯಕರನಿಗೆ ಕಣ್ ಕೊಟ್ಬಿಟ್ಟಿದೆ, ಏನ್ ಮಾಡೋದು?
ಅದು ಕಣ್ಣು ಹೊಡ್ಯಕ್ಕೆ ಕಣ್ಣು ಹೋಗಿದೆ ಅದ್ರ.
ಅಲ್ಲಿ ಇಲ್ಲ ಅಂದಿದ್ರೆ ಕಣ್ಣು ಹೊಡಿಯಕ್ಕೆ ಸಾಂಗ್ ಆಗಿ ಡ್ಯಾನ್ಸ್ ಆಡ್ಸ್ಬೋದಿತ್ತು. ಬ್ರೋ, ಅಲ್ಯಾರೋ ಬರ್ತಿದಾರಲ್ಲ ಬ್ರೋ. ಅಕ್ಕ ಬರ್ತೀಯ ಇಲ್ಲ ಅಕ್ಕ? ಮತ್ತೆ ನನ್ಗೆ ಬೇಜಾರಾಗತ್ತೆ, ಲಾಸ್ಟಲ್ಲಿ ಬಿಟ್ಬಿಟ್ಟು ಮಧ್ಯದಲ್ಲಿ ಬಿಟ್ಟು ಹೋದ್ರೆ ನನ್ನ ಮೇಲೆ ಕೇಸ್ ಹಾಕ್ತಾರೆ. ಇನ್ನೊಂದು ನಾಯಿ ಬಂತಲ್ಲ ಬ್ರೋ ಅದು. ಇಲ್ಲ, ನಾವು ಸ್ಟಾರ್ಟಿಂಗ್ ಅಲ್ಲಿಂದ ಬಂದ್ವಿ ನೋಡಿ, ಅಲ್ಲಿಂದಾನೇ ಬಂತವು.
ನೋಡಿ ನೋಡಿ ಸ್ನೇಹಿತರೆ, ಎಷ್ಟು ಚಂದ ಉಂಟು. ಸುತ್ತಲೂ ಹಸಿರಿನಲ್ಲಿ ಕೂಡಿರುವ ಕಾಡು ಯಾವ ತರ ಇದೆಯೋ, ಆಲ್ಮೋಸ್ಟ್ ಎಲ್ಲ ಸಖತ್ತಾಗಿ ಕಾಣಿಸ್ತೈತೆ. ಕೆಲವರು ಜನ ಎಲ್ಲ ನೋಡ್ಕೊಂಡು ರಿಟರ್ನ್ ಬರ್ತಿದ್ದಾರೆ. ಇನ್ನು ನಾವು ಟ್ರೆಕ್ ಮಾಡೋ ಇದ್ರಲ್ಲೇ ಇದ್ದೀವಿ ನೋಡಿ. ಆಲ್ಮೋಸ್ಟ್ ಎಲ್ಲರೂ ಬಂದ್ಬಿಟ್ರು. ಈಗ ನಾನು ಹೋಗ್ತಾ ಇದ್ದೀನಿ. ಸುಸ್ತಾಯ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಇಲ್ಲಿ ಕೂತ್ಬಿಟ್ಟೆ. ನೋಡಿ ವ್ಯೂ ಯಾವ ತರ ಇದೆಯೋ ಮತ್ತಲ್ಲ ಸ್ನೇಹಿತರೆ. ನೀವು ಈ ತರ ವ್ಯೂ ನೋಡ್ಬೇಕಂದ್ರೆ ಬನ್ನಿ, ಕುಮಾರ ಪರ್ವತ ಟ್ರೆಕ್ ಮಾಡಿ. 25 ಕಿಲೋಮೀಟರ್ ಇದೆ ಅಂತ ಹೇಳ್ಬಿಟ್ಟು ಕಷ್ಟ ಅನ್ಕೋಬೇಡಿ ಸ್ನೇಹಿತರೆ, ತುಂಬಾ ಈಸಿ, ಒಳ್ಳೆ ವ್ಯೂ ನೋಡ್ಬೋದು ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ ಬನ್ನಿ ಜನರೇ.
ಇರೋದು ಒಂದು ಜೀವನ, ಮಧ್ಯದಲ್ಲಿ ಕುಮಾರ ಪರ್ವತ ಏರ್ತಾ ಇದೆ, ಅದು ಬಹಳ ಕಷ್ಟ ಉಂಟು ನೋಡಿ. ಯಾವ ಕಡೆ ಹತ್ಬೇಕು, ಆ ಕಡೆ ಹತ್ತಿದ್ರೆ ಹೋಯ್ತು ಕತೆ. ಅಯ್ಯಪ್ಪ.
ಏನ್ ಬ್ರೋ ಅಲ್ಲೋಗಿದ್ದೀರಾ? ಹೇಳಿ ಬ್ರೋ. The Seshadri ಪರ್ವತ, ಅದು ಕುಮಾರ ಪರ್ವತ, ಎರಡು ಒಂದೇ. ಅಲ್ಲಿವರೆಗೂ ಹೋಗ್ತೀವಿ ಅನ್ನೋದು ಡೌಟು. ಸ್ನೇಹಿತರೆ, ಒಂದು ವಿಡಿಯೋ ನೋಡಿ.
ಕೊನೆಗೂ ರೀಚ್ ಆದ್ವಿ ಸ್ನೇಹಿತರೆ, ಕುಮಾರ ಪರ್ವತ. ನೋಡಿ, ಕುಮಾರ ಪರ್ವತ ರೀಚ್ ಆಗ್ಬಿಟ್ವಿ. ಇನ್ನೇನಿಲ್ಲ, ಸಾಕಾಗತ್ತೆ. 25 ಕಿಲೋಮೀಟರ್ ಅಪ್ ಅಂಡ್ ಡೌನ್ ಬಂದಿದ್ದೀವಿ. ನೀವು ಒಮ್ಮೆ ಬನ್ನಿ ಸ್ನೇಹಿತರೆ, ನೋಡಿ ಯಾವ ಥರ ಇದೆಯೋ ವ್ಯೂ, ಮಸ್ತ್ ಐತಲ್ಲ. ಹಂಗೆ ಹೊಟ್ಟೆ ಹಸಿತಾ ಇತ್ತು, ಬಾಕ್ಸ್ ಕೂಡ ತಗೊಂಬಂದಿದ್ದೆ. ಸ್ವಲ್ಪ ಬಾಕ್ಸ್ನ ತೆಗೆದು ಇಂಥ ಸ್ವರ್ಗದಲ್ಲಿ ಕೂತು ಊಟವನ್ನು ಮಾಡಿದರೆ ಆಹಾ, ಸಂಪೇ ಸಂಪು ಇವತ್ತು. ನೋಡಿ, ಸಂಪಲ್ಲ ವ್ಯೂ ಮಧ್ಯೆ ಊಟ ಮಾಡ್ತಿದ್ರೆ ಎಷ್ಟು 1700 ಚಿಲ್ಲರೆ ಫೀಟ್ ಮೀಟರ್ ಹೈಟಲ್ಲಿ ಇದ್ದೀವಿ ಸ್ನೇಹಿತರೆ. ನೋಡಿ, ಮಸ್ತು ಎಲ್ಲ ಹೋಗ್ತಿದ್ದಾರೆ ಊಟ ಮಾಡಿ. ಸ್ನೇಹಿತರೆ, ಇಂಥ ವ್ಯೂನ ನೋಡ್ಬೇಕಂದ್ರೆ ಬನ್ನಿ ಅಂತ ಕೇಳ್ಕೊತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಂಥ ಒಳ್ಳೆಯ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ತಗೊಂಡು ಎಲ್ಲರೂ ತಿನ್ನತ್ತ.
ನಾನು ಒಳ್ಳೆ ಒಳ್ಳೆ ವಿಡಿಯೋಸ್ನ, ಕಂಟೆಂಟ್ಸ್ನ ಬಿಡ್ತೀನಿ ಸ್ನೇಹಿತರೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡ ಅಂತ ಕೇಳ್ಕೊತಾ ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಸ್ನೇಹಿತರೆ. ಬಾಯ್ ಬಾಯ್ ಬಾಯ್.